ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ 27ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಪ್ರಕೃತೇ ಕ್ರಿಯಮಾಣಾನಿ ಗುಣೈಃ ಕರ್ಮಾಣಿ ಸರ್ವಶಃ ಅಹಂಕಾರ ವಿಮೂಢಾತ್ಮ ಕರ್ತಾಹಮಿತಿ ಮನ್ಯತೆ. ಪ್ರಕೃತಿಯ ಗುಣಗಳಿಂದಲೇ ಎಲ್ಲ ಬಗೆಯ ಕರ್ಮಗಳೂ ಕೂಡ ಆಗುತ್ತಿವೆ. ಅಹಂಕಾರದಿಂದ ಮೂಢನಾದವನು ನಾನು ಮಾಡುತ್ತೇನೆ ಎಂದು ಭಾವಿಸುತ್ತಾನೆ. ಇಲ್ಲಿ ಎಂಥ ಚಂದಾದ ಮಾತನ್ನ ಕೃಷ್ಣ ಹೇಳಿದ್ದಾನೆ ಗಮನಿಸಿ. ಅಹಂಕಾರದಿಂದ ಮೂಢನಾಗಿರುವಂಥವನು ಇದನ್ನ ನಾನೇ ಮಾಡುತ್ತೇನೆ ಅಂಥೇಳಿ ಹೇಳಲಿಲ್ಲ, ಆದರೆ ಅವನು ಭಾವಿಸ್ತಾ ಇದ್ದಾನೆ. ಯಾಕೆಂದ್ರೆ ಚೈತನ್ಯ ಅನ್ನುವಂತಿದೆಯಲ್ಲ, ಇವು ನಾವು ಮಾಡುತ್ತಿರುವಂಥ ಎಲ್ಲ ಕಾರ್ಯಗಳಿಗೂ ಸಾಕ್ಷಿಯಾಗಿ ನಿಂತಿದೆ. ಹೊರಗಡೆ ಇರುವಂಥ ಪ್ರಕೃತಿ, ಒಳಗಡೆ ಇರುವಂಥ ಚೈತನ್ಯ ಎರಡೂ ಕೂಡ ಒಂದನ್ನೊಂದು ಆನಿಸಿ ನಿಂತಿವೆ. ಹೊರಗಡೆ ದೇಹ, ಮನಸ್ಸು, ಇಂದ್ರಿಯ ಇವೆಲ್ಲವೂ ಚೈತನ್ಯಕ್ಕೆ ಹೊರಗಿನದು ಅಂಥೇಳಿ ಭಾಸವಾಗತ್ತೆ. ಅದರಂತೆಯೇ ದೇಶ, ಕಾಲ ಇವೆಲ್ಲ ನಿಮಿತ್ತವಾಗಿ ಪ್ರಪಂಚದಲ್ಲಿ ಇರುವಂಥ ಪಂಚಭೂತಗಳಿಂದ ಆಗಿರುವಂಥ ಒಂದು ವಸ್ತುಗಳು. ಇಲ್ಲೆಲ್ಲ ಮೂರು ಗುಣಗಳ ಇರುವಂಥದ್ದನ್ನ ನಾವು ನೋಡ್ತೇವೆ. ಅವೇ ತಮಸ್ಸು, ರಜಸ್ಸು ಮತ್ತು ಸತ್ವ. ಎಲ್ಲ ಕೆಲಸಗಳು ಅದು ಕೆಟ್ಟದ್ದೇ ಆಗಿರಲಿ, ಒಳ್ಳೆಯದ್ದೇ ಆಗಿರಲಿ, ಇವೆಲ್ಲವೂ ಕೂಡ ಎಲ್ಲ ಕೆಲಸಗಳು ಒಳ್ಳೆಯದು ಮತ್ತು ಕೆಟ್ಟದರ ಮಿಶ್ರ ಆಗಿರಲಿ. ಎಲ್ಲ ಥರದ ಕೆಲಸಗಳು ಕೂಡ ಒಂದು ತಮಸ್ಸಿನಿಂದ ಆಗಿದೆ ಅಥವಾ ರಜಸ್ಸಿನಿಂದ ಆಗಿದೆ ಅಥವಾ ಸತ್ವಗುಣದಿಂದ ಆಗಿರ್ತವೆ. ಆಯಾ ಗುಣಗಳನ್ನ ಯಾವ ಮನುಷ್ಯ ಹೊಂದಿರ್ತಾನೋ ಅದರಂತೆಯೇ ಅವನು ಕರ್ಮ ಮಾಡ್ತಾ ಇರ್ತಾನೆ. ಒಂದು ಉದಾಹರಣೆ ಅಂತಂದ್ರೆ, ಸಂಪಿಗೆ ಗಿಡದಲ್ಲಿ ಒಂದು ವಿಧವಾದ ಪರಿಮಳ ಬರುತ್ತೆ, ಅದೇ ಗುಲಾಬಿ ಗಿಡದಲ್ಲಿ ಮತ್ತೊಂದು ವಿಧವಾದಂಥ ಪರಿಮಳ ನಮಗೆ ಸಿಗತ್ತೆ. ಹಾಗೆ ಗೊಬ್ಬಳಿ ಗಿಡದಲ್ಲಿ ಕೂಡ ಮತ್ತೊಂದೇ ರೀತಿಯಾದಂಥ ಪರಿಮಳವನ್ನ ನಾವು ಕಾಣಬಹುದು. ಈ ಎಲ್ಲ ಪರಿಮಳಗಳು ಒಂದೊಂದು ಗಿಡದಿಂದ ಒಂದೊಂದು ಹೂವಿನಿಂದ ಬೇರ್ಪಡ್ತಾ ಹೋಗುತ್ತೆ, ಬೇರೆ ಬೇರೆ ರೀತಿಯದ್ದೇ ಆಗ್ತಾ ಹೋಗುತ್ತೆ. ಬೇರೆ ಬೇರೆ ರೀತಿಯಾಗಿ ಇದ್ದರೆ ಮಾತ್ರ ಅದು ತನ್ನನ್ನು ತಾನು ವ್ಯಕ್ತಗೊಳಿಸ್ಕೊಳ್ಳಿಕ್ಕೆ ಸಾಧ್ಯ. ಇಲ್ಲ, ಎಲ್ಲ ಹೂಗಳು ಒಂದೇ ರೀತಿಯಾದಂಥ ಪರಿಮಳವನ್ನ ಹೊರಸೂಸಿದ್ರೆ ಯಾವ ಹೂವಿನ ಪರಿಮಳ ಇದು ಅಂತ ಹೇಳಿ ನಾವು ಗುರುತಿಸೋದಕ್ಕೆ ಸಾಧ್ಯ ಇಲ್ಲ. ಅದರಂತೆಯೇ ಈ ಮನುಷ್ಯ ಹುಟ್ಟುವಾಗಲೇ ಆತ ತಮೋಗುಣಕ್ಕೋ ಅಥವಾ ರಜೋಗುಣಕ್ಕೋ ಅಥವಾ ಸತ್ವಗುಣಕ್ಕೋ ವಶವಾಗಿ ಹುಟ್ಟುತ್ತಾನೆ. ಆಯಾ ಗುಣಕ್ಕೆ ತಕ್ಕಂತೆ ಕರ್ಮಗಳನ್ನ ಮಾಡ್ಕೊಂಡು ಹೋಗ್ತಾನೆ. ಆದ್ರೆ ತಾನೇ ಮಾಡುತ್ತೇನೆ ಎಂದು ಅಹಂಕಾರದಿಂದ ಕೆಲವರು ಹೇಳ್ತಾರೆ. ಮಾಡೋದನ್ನ ಬಿಡೋದಕ್ಕೆ ಸ್ವಾತಂತ್ರ್ಯವಿದ್ರೆ ತಾನೇ ಹಾಗೆ ಹೇಳಲಿಕ್ಕೆ ಸಾಧ್ಯ. ಆದರೆ ಅವನ ಪ್ರಕೃತಿಗೆ ಅನುಗುಣವಾಗಿ ತಾನು ಆ ಕೆಲಸವನ್ನ ಮಾಡಲೇಬೇಕು. ಅದನ್ನ ಆ ಕೆಲಸವನ್ನ ಬಿಡೋದಕ್ಕೆ ಸಾಧ್ಯವಿಲ್ಲ. ಅವನು ಬಿಟ್ರೆ ಪ್ರಕೃತಿಯೂ ಕೂಡ ಸುಮ್ಮನೆ ಇರೋದಿಲ್ಲ. ಚಾವಟಿ ಏಟಿನಿಂದ ಹೊಡೆದಾದ್ರೂ ಅವನ ಕೈಯಿಂದ ಮಾಡಿಸುತ್ತೆ. ಗಾಡಿಯ ಕುದುರೆ ಹೋಗೋದಿಲ್ಲ ಅಂತಂದ್ರೆ ಗಾಡಿಯ ಮಾಲೀಕ ಒಂದು ಕುದುರೆಗೆ ಏಟನ್ನ ಚಾಟಿಯನ್ನ ಬೀಸಿ ಆದ್ರೂ ಆ ಗಾಡಿಯನ್ನ ಮುಂದೆ ಹೋಗುವಂತೆ ಹೇಗೆ ಮಾಡ್ತಾನೋ ಹಾಗೆಯೇ ಭಗವಂತ ಕೂಡ ನಮ್ಮ ಪ್ರಕೃತಿಗೆ ಅನುಗುಣವಾಗಿ ಸಾಗುವಂತೆ ಯಾವುದಾದ್ರೂ ಒಂದು ಕಾರ್ಯದಲ್ಲಿ ಮಾಡಿಸಿಯೇ ಮಾಡಿಸ್ತಾನೆ. ಹಾಗಾಗಿ ಅಸಕ್ತ ಭಾವದಿಂದ ಮಾಡುವಂಥ ಕರ್ಮಗಳು ಉತ್ಕೃಷ್ಟ ಕರ್ಮಗಳು ಎಂದು ಕೃಷ್ಣನು ಉದ್ದಕ್ಕೂ ಒತ್ತಿ ಒತ್ತಿ ಹೇಳ್ತಾನೆ ಇದ್ದಾನೆ. ಬೌದ್ಧಿಕವಾಗಿ ಆ ಭಾವವನ್ನು ನಾವು ಮೆಚ್ಚಿದ್ರೂ ಕೂಡ ಅದರಂತೆ ನಡೆಯೋದಿದೆಯಲ್ಲ, ಅದು ಬಹಳ ಕಷ್ಟ. ಎಲ್ಲ ಚಟುವಟಿಕೆಗಳಲ್ಲಿ ಎಲ್ಲ ಕೆಲಸಗಳಲ್ಲಿ ನಾವು ನಿರ್ಲಿಪ್ತವಾಗಿರುವಂಥದ್ದಾದ್ರೂ ಹೇಗಪ್ಪ ಅಂದ್ರೆ, ಈ ನಿರ್ಲಿಪ್ತತೆ ಅಂತಂದ್ರೆ ನಾನು ಕೆಲಸ ಮಾಡ್ತೀನಿ, ನನಗೆ ಎಷ್ಟು ಫಲ ಸಿಕ್ಕಿದ್ರೆ ಸಿಗ್ಲಿ ಬಿಟ್ರೆ ಬಿಡ್ಲಿ ಅನ್ನುವಂಥ ಭಾವದಿಂದ ಅಥವಾ ಒಂದು ಯೋಚನೆಯಿಂದ ಕೆಲಸ ಮಾಡೋದಾದ್ರೂ ಹೇಗೆ? ನಾನು ಹೇಳುವಂಥದ್ದು ಸುಲಭ, ನೀವು ಕೇಳುವಂಥದ್ದು ಸುಲಭ. ಆದರೆ ಅದನ್ನ ಅನುಷ್ಠಾನಕ್ಕೆ ತಂದುಕೊಳ್ಳೋದಿದೆಯಲ್ಲ, ಅದು ಎಲ್ರಿಗೂ ಕಷ್ಟ, ಅದರ ಅರಿವಿದೆ. ಆದರೆ ಅತ್ತ ಕಡೆ ನಮ್ಮ ಪ್ರಯತ್ನವನ್ನ ನಿಲ್ಲಿಸಬಾರ್ದು. ಕೊಂಚ ಕೊಂಚವೇ ಆ ಅನಾಸಕ್ತ ಭಾವವನ್ನ ನಾವು ತಾಳ್ಬೇಕು, ಕೆಲಸ ಮಾಡಬೇಕು. ಫಲದ ಅನಾಸಕ್ತತೆಯಲ್ಲಿ ನಾವು ಆದಷ್ಟು ಪ್ರಯತ್ನ ಪಟ್ಟು ಕಾರ್ಯವನ್ನ ಮಾಡಬೇಕು.
ಆಗ ಮಾತ್ರ ನಾವು ಅಜ್ಞಾನಿಗಳಿಂದ ಜ್ಞಾನಿಗಳ ಹಂತಕ್ಕೆ ಪರಿವರ್ತನೆ ಆಗ್ಲಿಕ್ಕೆ ಸಾಧ್ಯ. ಈ ಮನಸ್ಸು ಅನ್ನೋದಿದೆಯಲ್ಲ, ಈ ಮನಸ್ಸು ಸದಾ ಜಾಗೃತವಾಗಿರುವಾಗಲೇ ಕರ್ಮಗಳನ್ನ ಮಾಡಬೇಕು. ಈ ಕರ್ಮಗಳು ಮನಸ್ಸಿನಲ್ಲಿ ಉದ್ಭವವಾಗಿ ಅಲ್ಲೇ ಪ್ರಬಲಗೊಂಡು ಕೊನೆಗೆ ಅಲ್ಲಿಂದಲೇ ಹೊರಗೆ ಬರುತ್ತೆ. ಆದರೆ ವ್ಯಕ್ತಿಯು ತನ್ನ ಮನಸ್ಸಿನೊಡನೆ ತಾದಾತ್ಮ್ಯವನ್ನು ಹೊಂದುವುದರಿಂದ ಆಗ್ಲೇ ಅವನು ಇದನ್ನ ನಾನೇ ಮಾಡಿರುವಂಥದ್ದು ಅಂಥೇಳಿ ತಪ್ಪಾಗಿ ಗ್ರಹಿಸ್ತಾನೆ. ಈ ಕರ್ತೃತ್ವ ಭಾವ ಇದೆಯಲ್ಲ, ಈ ಕರ್ತೃತ್ವ ಭಾವವೇ ಕರ್ಮ ಫಲವನ್ನ ಉಣ್ಣಲಿಕ್ಕೆ, ಅನುಭವಿಸ್ಲಿಕ್ಕೆ ಹಪಹಪಿಸುತ್ತೆ. ಆಗಲೇ ಈ ಮನುಷ್ಯ ತನ್ನ ಒಂದು ಸಂಸಾರವನ್ನ ನಿರ್ಮಿಸ್ಕೊಳ್ತಾನೆ. ಅದರ ಕನಸಿನಲ್ಲಿಯೇ ಒಂದು ಪ್ರಪಂಚವನ್ನ ಸೃಷ್ಟಿಸ್ಕೊಳ್ತಾನೆ. ಆ ಸೃಷ್ಟಿಸಿದ ಪ್ರಪಂಚದೊಡನೆಯೇ ತಾನು ತಾದಾತ್ಮ್ಯತೆಯನ್ನ ಹೊಂದುತ್ತಾನೆ. ಆ ತಾದಾತ್ಮ್ಯತೆಯೇ ಕನಸುಗಾರನ ಒಂದು ಅಂಶ. ಈ ಕನಸಿನ ದುಃಖಗಳು ಕನಸುಗಾರನಿಗೆ ಮಾತ್ರ ಸೇರಿದ್ದು, ಮಿಕ್ಕವರಿಗಲ್ಲ ಅನ್ನುವಂಥದ್ದು ನಾವು ತಿಳಿದಿದ್ದೇವೆ. ಆದರೆ ಕನಸುಗಾರ ತನ್ನ ವೇದನೆಗಳಿಂದ ಬಿಡುಗಡೆ ಹೊಂದುವುದು ಕನಸಿನ ರಾಜ್ಯದೊಡನೆ ತನ್ನ ತಾದಾತ್ಮ್ಯವನ್ನ ಕೊನೆಗೊಳಿಸಿದಾಗಲೇ ವ್ಯಕ್ತಿಯ ಮನಸ್ಸಿನ ಕರ್ತೃತ್ವ ಭಾವನೆ ಅದರಿಂದ ಹೊರಗೆ ಬರ್ಲಿಕ್ಕೆ ಸಾಧ್ಯ. ಹಾಗಾಗಿ ಕರ್ಮಗಳು ತಾವಾಗಿಯೇ ಯಾರನ್ನ ಬಂಧಿಸೋದಿಲ್ಲ. ಆ ಕರ್ಮಗಳಿಗೆ ನಾವು ಒಡ್ಡುವಂತಹ ಮನಸ್ಸು ನಮ್ಮನ್ನ ಬಂಧಿಸುತ್ತೆ. ಆಗ ನಾವು ಅಜ್ಞಾನಿಗಳಾಗ್ತೀವಿ. ಯಾವಾಗ ನಾವು ಕರ್ಮದ ಫಲದ ಆಸಕ್ತಿಯ ಮೇಲೆ ಅನಾಸಕ್ತರಾಗ್ತೀವೋ ಆಗ ಅದರ ಬಂಧನದಿಂದ ಹೊರಬಂದು ಸ್ವತಂತ್ರರಾಗ್ತೀವಿ. ಆ ಮೂಲಕ ಯಾವುದೇ ದುಃಖ, ನಷ್ಟ, ಅನ್ಯಾಯಗಳ ಮಾತನ್ನ ನಾವ್ಯಾವತ್ತೂ ಹೇಳೋದೇ ಇಲ್ಲ. ಹಾಗಾಗಿ ಇಂಥ ಮಾತಿಗೆ ಮುದ್ದರಾಮ ಏನ್ ಹೇಳ್ತಾನೆ ಕೇಳೋಣ ಬನ್ನಿ. ವಿಷಯ ತಿಳಿದಿದೆ ಎಂದು ಜಂಭ ಕೊಚ್ಚುವೆ ಏಕೆ, ವಿಷಯ ತಿಳಿದಿದೆ ಎಂದು ಜಂಭ ಕೊಚ್ಚುವೆ ಏಕೆ, ತುಂಬು ಕೊಡ ತುಳುಕುವುದೇ ಅಲುಗಿಸಿದರದನು, ತುಂಬು ಕೊಡ ತುಳುಕುವುದೇ ಅಲುಗಿಸಿದರದನು, ಪಾಂಡಿತ್ಯ ಕೂಡಿದರೆ ವಿನಯತಾ ಮೆರೆಯುವುದೋ, ಪಾಂಡಿತ್ಯ ಕೂಡಿದರೆ ವಿನಯತಾ ಮೆರೆಯುವುದೋ, ಗರ್ವ ಕೇಡಿಗೆ ಮೂಲ ಮುದ್ದುರಾಮ, ಗರ್ವ ಕೇಡಿಗೆ ಮೂಲ ಮುದ್ದುರಾಮ.
ನನಗೆ ವಿಷಯ ಗೊತ್ತಿದೆ, ನನಗೆಲ್ಲ ಗೊತ್ತಿದೆ ಅಂತ ಹೇಳಿ ಜಂಭ ಕೊಚ್ಕೊಳ್ಳೋದಾದ್ರೂ ಯಾಕಪ್ಪ? ಕೊಡ ನೀರಿನಿಂದ ತುಂಬಿದಾಗ ಅದು ತುಳುಕೋದಿಲ್ಲ. ಆದರೆ ಮತ್ತೊಂದು ಮಾತಿದೆ, ಖಾಲಿ ಕೊಡ ಕೂಡ ತುಳ್ಕೋದಿಲ್ಲ ಅಂತ ಹೇಳಿ. ಆದರೆ ಖಾಲಿ ಕೊಡ ಯಾವತ್ತೂ ಕೂಡ ಒಂದು ಸಣ್ಣದಾದಂತಹ ಗಾಳಿ ಬೀಸಿದ್ರೂ ಕೂಡ ಅದು ತೇಲ್ಕೊಂಡು ಗಾಳಿ ಬೀಸಿದ ಕಡೆಗೆ ಹೊರಟು ಹೋಗುತ್ತೆ. ಹಾಗಾಗಿ ಅದು ತುಳುಕ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಆದರೆ ತುಂಬಿದ ಕೊಡ ಯಾವತ್ತೂ ಸ್ಥಿರತೆಯಿಂದ ನಿಂತ್ಕೊಳ್ಳಿಕ್ಕೆ ಸಾಧ್ಯ. ಆಗ ಆ ರೀತಿ ನಾವು ಒಂದು ಕಡೆ ಸ್ಥಿರತೆಯಿಂದ ಇರಬೇಕು ಅಂತಂದಾಗ ಪಾಂಡಿತ್ಯವನ್ನ ತುಂಬಿಕೊಳ್ಬೇಕು, ಜ್ಞಾನವನ್ನ ತುಂಬಿಕೊಳ್ಬೇಕು. ಆ ಮೂಲಕ ತಾನೇ ತಾನಾಗಿ ವಿನಯವೂ ಕೂಡ ತುಂಬಿಕೊಳ್ಳುತ್ತೆ. ಆ ವಿನಯದಿಂದ ನಾವು ಯಾವತ್ತೂ ಕೂಡ ಮೆರೆಯುವಂತಹ ಒಂದು ಮನಸ್ಸು ಬಾರದೆ ಅಜ್ಞಾನವನ್ನ ಮರೆಸುವಂತಹ ಮಾತು ನಮ್ಮದಾಗತ್ತೆ. ಹಾಗಾಗಿ ಗರ್ವ ಅನ್ನುವಂಥದ್ದು ನಮ್ಮ ಜೀವನದ ಕೇಡಿಗೆ ಇರುವಂಥ ಮೂಲ ವಸ್ತು. ಆ ಗರ್ವ ಅಹಂಕಾರಗಳನ್ನ ತೊರೆದು ಬದುಕಿನಲ್ಲಿ ನಿಜದ ಸಂದೇಶದ ಮೂಲಕ ಬಾಳಿದಾಗ ಮಾತ್ರ ನಮ್ಮ ಬಾಳು ಸಾರ್ಥಕತೆಯನ್ನ ಅನುಭವಿಸಲಿಕ್ಕೆ ಸಾಧ್ಯ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.